Hi hello everyone, ಎಲ್ರಿಗೂ ನಮಸ್ತೆ. ನಾವು ಹಾಕಿರೋಂಥ ಎಲ್ಲ ವಿಡಿಯೋಗೂ ತುಂಬ ಒಳ್ಳೆ ತುಂಬ ರೆಸ್ಪಾನ್ಸ್ ಬಂದಿದೆ. ತುಂಬ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನಾನು ನಿಮ್ಗೆ ಒಳ್ಳೆ ಒಳ್ಳೆ ಡಿಶ್ ತರ್ತಾ ಇದ್ದೀನಿ. ಸೊ ಇವತ್ತು ಏನು ಡಿಶ್ ತಂದಿದ್ದೀನಿ ಅಪ್ಪ ಅಂದರೆ, ಫ್ಯಾಮಿಲಿನಲ್ಲಿ ಎಲ್ಲರೂ ಒಂದು ಹೇಳ್ತಾರೆ, ಒಂದು ತರಕಾರಿ ಇಟ್ಕೊಂಡು ಮಾಡ್ಬೇಕಾದ್ರೆ ಅಯ್ಯಯ್ಯ ಅದಾ ನನಗೆ ಬೇಡ ಅಂತ ಹೇಳ್ತಾರೆ. ಅದೇ ಡಿಶ್ ಇಟ್ಕೊಂಡು ಅದೇ ತರಕಾರಿ ಇಟ್ಕೊಂಡು ನಾವು ಇದೊಂದು ಡಿಶ್ ಮಾಡ್ತೀವಿ. ಸೊ ನೆಕ್ಸ್ಟ್ ಟೈಮು ಅವರೇ ನಿಮ್ಮ ಹತ್ರ ಕೇಳ್ತಾರೆ, ನನ್ಗೆ ಇದನ್ನ ಮಾಡ್ಕೊಡು ಮಮ್ಮಿ, ಪ್ಲೀಸ್ ಮಾಡ್ಕೊಡೆ, ಮಾಡಮ್ಮ, ಆ ಥರ ತುಂಬ ಒಳ್ಳೆ ರೆಸ್ಪಾನ್ಸ್ ನೋಡ್ತೀರಾ. ಅದು ಬೇರೆ ಯಾವ ತರಕಾರಿನೂ ಅಲ್ಲ, ಎಸ್, ನಮ್ ಹೀರೋ ಹಾಗಲಕಾಯಿ. ನೋಡಿ, ಹಾಗಲಕಾಯಿಯಲ್ಲಿ ಕಹಿ ಇಲ್ದಲೆ ಹಾಗಲಕಾಯಿ ಯಾರು ಮಾಡೋಕ್ಕಾಗಲ್ಲ. ಖಂಡಿತ ಹಾಗಲಕಾಯಿ ಅಂದ್ರೆ ಕಹಿ ಇರುತ್ತೆ. ಸೊ ನೀವು ಎಷ್ಟೇ ಚೆನ್ನಾಗಿ ಮಾಡಕ್ ಟ್ರೈ ಮಾಡಿದ್ರು ಒಂದು ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಆದ್ರೂ ಕಹಿ ಇರುತ್ತೆ. ಸೊ ಈ ತರ ಮ್ಯಾಕ್ಸಿಮಮ್ ಕಹಿ ಇರೋ ಹಾಗಲಕಾಯಿಯಲ್ಲಿ ಮಿನಿಮಮ್ ಕಹಿ ಮಾಡಿ ಅದಕ್ಕೆ ಮ್ಯಾಕ್ಸಿಮಮ್ ಟೇಸ್ಟ್ ನಾವು ಆ್ಯಡ್ ಮಾಡಿ ಒಂದು ಸೂಪರ್ ಆಗಿರೋ ಹಾಗಲಕಾಯಿ ಗೊಜ್ಜೆ ಮಾಡ್ತಾ ಇದೀವಿ. ಬನ್ನಿ ಹೋಗೋಣ. ಸೊ ಇವಾಗ ಹಾಗಲಕಾಯಿ ಗೊಜ್ಜು ಮಾಡೋಕ್ಕೆ ಬೇಕಾಗಿರೋ ಐಟಮ್ಸ್ ತೋರಿಸ್ತೀನಿ ಬನ್ನಿ. ನೋಡಿ, ನಾನಿಲ್ಲಿ ಮೂರು ಹಾಗಲಕಾಯಿ ತಗೊಂಡಿದ್ದೀನಿ, ಸಣ್ಣ ಸಣ್ಣದು. ಅದಕ್ಕೆ ಎರಡು ಈರುಳ್ಳಿ ಸಾಕು. ಇಲ್ಲಿ ಮೂರು ಟೊಮೊಟೊ ಹಣ್ಣು ತಗೊಂಡಿದ್ದೀನಿ. ಸೊ ಇದು ಬೆಳ್ಳುಳ್ಳಿ ಬಂದ್ಬಿಟ್ಟು ಎರಡು ತಗೊಂಡಿದ್ದೀನಿ. ಸೊ ಇದು ಆಪ್ಷನಲ್ ಆ್ಯಕ್ಚುಲಿ, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಒಂದು ನಿಂಬೆಹಣ್ಣಿಗೆ ಹತ್ರ ಹುಣಸೆಹಣ್ಣು, ಇದನ್ನ ಆಲ್ರೆಡಿ ನಾನು ನೆನಾಕಿಟ್ಟಿದ್ದೀನಿ. ಸೊ ಒಂದು ಬಿಸಿನೀರಲ್ಲಿ ಹಾಕಿ ನೀವು ಒಂದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಸೊ ಈ ಥರ ನೆನ್ಕೊಳ್ಳುತ್ತೆ. ಸೊ ಹಾಗಲಕಾಯಿ ಗೊಜ್ಜಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರೋ ಟಿಪ್ಸ್ ಹೇಳ್ತೀನಿ ನೋಡಿ. ಹಾಗಲಕಾಯಿ ಗೊಜ್ಜಲ್ಲಿ ಹುಣಸೆಹಣ್ಣು ತುಂಬ ಮುಖ್ಯ, ಅದೇ ರೀತಿ ಟೊಮೊಟೊ ಹಣ್ಣು ತುಂಬ ಮುಖ್ಯ. ಸೊ ಹುಣಸೆಹಣ್ಣ ನೀವು ಕಮ್ಮಿ ಮಾಡ್ಕೊಳ್ಳಿ, ಸೊ ಟೊಮೊಟೊ ಹಣ್ಣ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಅಂದರೆ ಇವಾಗ ನಾನು ಈ ಸೈಜ್ ಇರೋದ್ರಿಂದ ನಾನು ಮೂರು ಟ ಮೂರು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ನೀವು ಒಂದು ಮೀಡಿಯಂ ಸೈಜ್ ಅಂದರೆ ನಾಲ್ಕು ಟೊಮೊಟೊ ಹಣ್ಣು ತೊಗೊಳ್ಳಿ. ಸೊ ಹಾಗಲಕಾಯಿ ಗೊಜ್ಜು ತುಂಬಾನೇ ಟೇಸ್ಟ್ ಆಗಿ ಬರುತ್ತೆ. ಅದೇ ಥರ ಹಾಗಲಕಾಯಿ ಯಾಕೆ ನಾವು ಯೂಸ್ ಮಾಡ್ತೀವಿ ಅಂದರೆ, ನೋಡಿ, ಹಾಗಲಕಾಯಿ ಶುಗರ್ ಪೇಷಂಟ್ಸ್ ಇರೋರು ಡೈಲಿ ಬೆಳಗ್ಗೆ ಎದ್ದು ಹಸಿ ಹಾಗಲಕಾಯಿ ಬೇಯಿಸಬಾರ್ದು, ಹಸಿ ಹಾಗಲಕಾಯಿನ ಕಿತ್ಕೊಂಡು ತಿನ್ಬೇಕು, ಅಥವಾ ಅದನ್ನ ಜ್ಯೂಸ್ ಮಾಡಿ ಕುಡೀರಿ, ತುಂಬಾ ಒಳ್ಳೇದು. ಸೊ ಹಂಗಾಗದೆ ಇರೋರ್ಗೋಸ್ಕರ ಈ ಗೊಜ್ಜು ನಾವು ರೆಡಿ ಮಾಡ್ತಾ ಇದೀವಿ. ಈಗ ಬನ್ನಿ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ನೋಡಿ, ಈ ತರ ಕಾಣಿಸ್ತಿದೆಯಲ್ಲ, ಇದನ್ನ ನಾವು ಆಚೆ ತೆಗಿಬೇಕು. ಈ ತರ ಈ ತರನ ನಾವು ಕಂಪ್ಲೀಟ್ ಹಾಗಲಕಾಯಿನ ಹಾಕೊಳ್ಳೋಣ. ಸೊ ಹಾಗಲಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಈ ತರ ಬಿಳೆ ಬಟ್ಟೆ ಅಂದ್ರೆ ಕಾಟನ್ ಬಟ್ಟೆನಲ್ಲಿ ಹಾಕೋದ್ರಿಂದ ಸೊ ಕಹಿ ಸ್ವಲ್ಪ ಕಮ್ಮಿ ಆಗುತ್ತೆ. ಒಣಗ್ತಾ ಇರ್ಲಿ, ಅಷ್ಟೊತ್ತಿಗೆ ನಾವು ಈರುಳ್ಳಿ ಟೊಮೆಟೊನು ಹಚ್ಕೊಳ್ಳೋಣ.
ಸೊ ಈ ಮಸಾಲ ಬಂದ್ಬಿಟ್ಟು ಎರಡು ಸ್ಪೂನು ಧನಿಯಾದ ಪುಡಿ, ಒಂದು ಸ್ಪೂನು ಸಾಂಬಾರ್ ಪುಡಿ, ಒಂದು ಸ್ಪೂನು ಖಾರದ ಪುಡಿ.
ಹೆಂಗೈತಣ್ಣ?
ಚೆನ್ನಾಗೈತೆ ಬಿಡವ, ಸೂಪರ್ ಐತೆ.
எப்படி இருக்கு வரணிப்பா?
ಹ್ಞೂ ರೈಸ್ಗೆ ಸೂಪರಾக இருக்குது. கசப்பு கொஞ்சம் கம்மியாக இருக்குது. ஸோ டேஸ்ட் சூப்பராக இருக்குது.
ಹಾಗಲಕಾಯಿ ಕಹಿನೇ ಇಲ್ಲ ನೋಡು. ಏನ್ ಬನ್ನಿ, ಸೂಪರ್ ಐತೆ.
ಹ್ಞೂ.
ಇದೇ ಥರ ನೀವು ಮನೇಲಿ ಮಾಡಿ ನೋಡಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಸು ನಿಮಗೆ ಬರುತ್ತೆ.